ಮಾಡಿರ್ತಕ್ಕಂಥ ರಸ್ತೆ ಮರ್ತೋಗಿದ್ರು, ಅದು ಸುಮಾರು 40 ಕೋಟಿ, ಅದು 30 ನಮ್ದು ಪೋರ್ಷನ್. ಹಾಂ ಹಾಂ ಸೊ ಅದೊಂದೇ 25 ಕೋಟಿ. ಅದು ಈಗ ಕೈವಾರದ ಹತ್ರ ಮಾಡಿರ್ಬೋದು, ಇವೆಲ್ಲ ಅದರಲ್ಲೇ ಭಾಗವಾಗಿ ಆಗ್ತಿರುವಂಥದ್ದು. ಇವೆಲ್ಲ ಸೇರಿದ್ರೆ ಸುಮಾರು PWDಯಲ್ಲಿ ಈಗ ಇನ್ನೊಂದು 30 ಕೋಟಿ ನಮಗೆ ಹೊಸದಾಗಿ ಇನ್ನೊಂದು ಅನುದಾನ ತಗೊಂಡಿದ್ದೀವಿ. ಈಗ ನಿಮಗೆ ಗೊತ್ತಿದೆ, ಇಲ್ಲಿ ಕತ್ರಗುಪ್ಪೆದ ರೋಡು ಆಯ್ತಾ ಒಂದಲ್ಲಿದಪ್ಪ.
ಆಯ್ತಾ ಒಂದನ.
ಈಗ ಕತ್ರಗುಪ್ಪೆದ ರೋಡು ಹಿಂದೆ ಸಿಮೆಂಟ್ ರೋಡ್ ಮಾಡಕ್ ಹೊರಟಿದ್ವಿ. ಅದೆಲ್ಲರಿಗೂ ಸಿಮೆಂಟ್ ರೋಡ್ ಮಾಡ್ತಾರೋ ಗೊತ್ತಿಲ್ಲ, ಸುಮಾರು 10-11 ಕಿಲೋಮೀಟರ್ ಆಗುತ್ತೆ. ಎಲ್ಲಿ ಭಕ್ತರಳ್ಳಿ ಲಾಸ್ಟ್ ನಮ್ಮದು ಬಾರ್ಡ್ರ್ವರೆಗೂ 12 ಕಿಲೋಮೀಟರ್ ಆಗುತ್ತೆ. ಮಹಾನುಭಾವರು ಸಿಮೆಂಟ್ ರೋಡ್ ಮಾಡಕ್ಕೆ ಹೋದ್ರು. ನಾನು ಅವತ್ತು ಸೋತಿದ್ರು ಕೂಡ ಆಫೀಸರ್ಸ್ ಮೇಲೆಲ್ಲ ಗಲಾಟೆ ಮಾಡಿ ಕೇಸ್ ಹಾಕ್ತೀವಿ ಅಂತೆಲ್ಲ ಹೇಳಿ ಎದುರಿಸಿದ ಮೇಲೆ ಅವರು ಟಾರ್ ರೋಡ್ ಹಾಕಿದ್ರು. ಅದು ಕೂಡ ಎಷ್ಟು ದಿವಸ ಹಾಕಿದ್ರು ಏನು ಹಾಕಿದ್ರು ಅನ್ನೋದು ಗೊತ್ತಿಲ್ಲ. ಈಗ ನಾವು ಅದನ್ನು 8 ಕೋಟಿ ರೂಪಾಯಲ್ಲಿ ಮೊನ್ನೆ ನಮ್ಮ ಬೈರತಿ ಸುರೇಶ್ ಅವರು ಕರೆದು ಕಾರ್ಯಕ್ರಮ ಮಾಡಿದಾಗ ಅದಕ್ಕೂ ಶಂಕುಸ್ಥಾಪನೆ ಮಾಡಿದ್ದೀವಿ. 8 ಕೋಟಿ ರೂಪಾಯಲ್ಲಿ 5.5 ಮೀಟ್ರ್ ಅಗಲ, ಈಗಿರೋದು 3.75 ಮೀಟ್ರ್ ಅಗಲ, 5.5 ಮೀಟ್ರ್ ಅಗಲ. ಇದು ಬಹುತೇಕ ಭಕ್ತರಳ್ಳಿವರೆಗೂ 5.5 ಮೀಟ್ರ್ ಆಗ್ತಕ್ಕಂಥದ್ದು ಆಗ್ತಾ ಇದೆ. ಕೆಲಸನೂ ಜೋರಾಗಿ ಆಗ್ತಾ ಇದೆ. ಅವ್ರು ನಮ್ಮ ಮುಖಂಡರೆಲ್ಲ ಹೇಳ್ತಾ ಇದ್ರು ಎಲ್ಲ ಚೆನ್ನಾಗಿ ಆಗ್ತಾ ಇದೆ ಅಂತ. ನಾನು ಆ ಕಡೆ ಹೋಗ್ಲಿಲ್ಲ ಈಗ, ಅದರಿಂದ ಈ ಕಡೆ ಅದನ್ನು ಮಾಡ್ತಾ ಇದ್ದೀವಿ. ಶೆಟ್ಟಳ್ಳಿ, ಈಗ ಪಾಲೇಪಲ್ಲಿಯಿಂದ ಶೆಟ್ಟಳ್ಳಿ ರಸ್ತೆ ಮತ್ತು ಕೋಟಗಲ್ಲಿಂದ ನರಸಾಪುರದ ಮೇಲೆ ಇಲ್ಲಿ ಶೆಟ್ಟಳ್ಳಿಗೆ ಬರುವಂಥ ರಸ್ತೆ, ಈ ಥರ ಇವೆಲ್ಲವನ್ನ ಕೆಲವು ಸ್ಕೀಮ್ಗಳಲ್ಲಿ ನಾನೀಗೆಲ್ಲ ಹಾಕ್ಕೊಂಡಿದ್ದೇನೆ. ಒಂದು ಪ್ರಗತಿ ಪಥ ಸ್ಕೀಮ್ ಇದೆ, ಇನ್ನೊಂದು ಈಗ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಸ್ಕೀಮಲ್ಲಿ 18-19 ಕೋಟಿ ಕೊಡ್ತಾ ಇದ್ದೀನಿ. ಆಮೇಲೆ ಈಗ ಒಂದು 30 ಕೋಟಿ PWDಯಲ್ಲಿ SHDPಯಲ್ಲಿ ಇದರಲ್ಲಿ ಸುಮಾರು ಈಗ ಇಲ್ಲಿಂದನೇ ತೊಗೊಳಕ್ಕೆ ಹೇಳಿದ್ದೀನಿ. ಇಲ್ಲಿಂದ ಸಪ್ತೇಶ್ವರ ಕಾಲೋನಿ ಇದೆಯಲ್ಲ, ಅಲ್ಲಿಂದಾನೇ ತಗೊಂಡು ಬುಕ್ನಳ್ಳಿ ಮೇಲೆ ಅಲ್ಲಿ ಒಂದು ಹಿಂದೆ ಆಗಿದೆ ಅಲ್ಲಿ ರೋಡು, ಇಲ್ಲಿ ಸಿಂಗ್ಸಂದ್ರದಿಂದ ಮುಂದೆ ಎನ್ಕೊತ್ತೂರ್ವರೆಗೂ ಅದು ಬಿಟ್ಬಿಟ್ಟು ಉಳಿದಿದ್ದ ಹಂಗೆ ಮುಂದೆ ಹೋಗಿ ಸುಚನಹಳ್ಳಿ, ದೊಡ್ಡಹಳ್ಳಿ, ಇದು ಅಲ್ಲ ಕುರುಮಾರ್ಲಹಳ್ಳಿ, ಕುರುಮಾರ್ಲಹಳ್ಳಿ, ದೊಡ್ಡಹಳ್ಳಿಗೆ ಹೋಗುವಂಥ ರಸ್ತೆ ಅದು ಭಾಳ ಹಾಳಾಗಿದೆ. ಅದನ್ನು 5.5 ಮೀಟ್ರ್ ಮಾಡ್ತೀವಿ. ಅದನ್ನು 5.5 ಮೀಟ್ರ್ ಅಗಲ ಮಾಡುವಂಥದ್ದಕ್ಕೆ ಮಾಡ್ತಾ ಇದ್ದೀವಿ. ಅದು ಕೂಡ ಈಗ ಎಸ್ಟಿಮೇಟ್ ಆಗ್ತಾಯಿದೆ, ಅಮೌಂಟ್ ಸ್ಯಾಂಕ್ಷನ್ ಆಗಿದೆ ನಮಗೆ, ಎಸ್ಟಿಮೇಟ್ ಆಗ್ತದೆ. ಅದು ಟೆಂಡ್ರ್, ಇದೆಲ್ಲ ಟೆಂಡ್ರು ನಾನು ಈಗ ಹೇಳಿದ್ದೀನಿ ಅಂದಮೇಲೆ ಇನ್ನೊಂದು 3 ತಿಂಗಳು ಆಗೇ ಆಗುತ್ತೆ, ಕನಿಷ್ಠ 3-3.5 ತಿಂಗಳಾಗುತ್ತೆ.
ಕಟ್ಸೆ ನಾನು.
ಯಾಕಂದರೆ ಎಸ್ಟಿಮೇಟ್ ಆಗಿ ಮತ್ತೆ ಅದು ಸ್ಕ್ರೂಟ್ನಿ ಆಗಿ ಮತ್ತೆ ಟೆಂಡರ್ ಪ್ರಕ್ರಿಯೆ ಇವೆಲ್ಲ ಆಗೋದಕ್ಕೆ, ಅವಾರ್ಡ್ ಆಗೋದಕ್ಕೆ ಇವೆಲ್ಲದಕ್ಕೂ 3.5 ತಿಂಗಳಾಗುತ್ತೆ. ಈಗ ಅದನ್ನು ತಗೊಳ್ತಾ ಇದೀವಿ. ಭಾಳ ಹಾಳಾಗಿದೆ ರೋಡ್ ಅದು, ಸುಚನಹಳ್ಳಿ ರೋಡು ಇವೆಲ್ಲ ಭಾಳ ಹಾಳಾಗಿದೆ. ಸೊ ಅದನ್ನು ಮಾಡ್ತಾ ಇದ್ದೀವಿ ಈ ರೀತಿ.
ಮೋರೆ ಕಟ್ಟಾಗಿ
ಯಾಕಪ್ಪ
ಪಾಲೇಪಲ್ಲಿ ಮಾವಲ್ ಮೋರೆ.
ಏನು ಟೆಂಪ್ರರಿ ಅದು ರೋಡ್ ಹಲವಾರು ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ನಾನು ನಮ್ಮಲ್ಲಿ ವಿನಂತಿಸ್ಕೊಳ್ಳೋದಿಷ್ಟೇ, ಬಹಳಷ್ಟು ಜನ ಪಾಪ ಹತಾಶರಾಗ್ಬಿಟ್ಟಿದ್ದಾರೆ. ಹತಾಶರಾಗ್ಬಿಟ್ಟು ಏನಂದ್ರೆ ಅದು ಹೇಳಿಕೆ ಕೊಡ್ತಾ ಇಲ್ಲ. ನಾನು ನಿನ್ನೆನೂ ಹೇಳಿದೆ, ಕೈಗಾರಿಕೆ ವಿಚಾರದಲ್ಲಿ
ಪಿಲ್ಲರ್.
ನಿಷ್ಪಕ್ಷಪಾತವಾಗಿ ಯಾವುದೇ ಭ್ರಷ್ಟಾಚಾರಕ್ಕೆ ಅವಕಾಶ ಇಲ್ದಿರ ಆ ಜಮೀನ್ದಾರನ್ನ ಕರೆಸಿ, ತಹಸೀಲ್ದಾರನ್ನ ಕೂರಿಸ್ಕೊಂಡು, KIADB ಅಧಿಕಾರಿಗಳನ್ನ ಕೂರಿಸ್ಕೊಂಡು ಯಾವುದೇ ರೀತಿ ಮಧ್ಯವರ್ತಿಗಳಿಗೆ ಅವಕಾಶ ಆಗದ ರೀತಿಯಲ್ಲಿ ಮಾಡಬೇಕು ಅಂತಕ್ಕಂಥದ್ದು ನಾನು ಸ್ಪಷ್ಟವಾಗಿ ಸೂಚನೆ ಕೊಟ್ಟು, ಮತ್ತು ಅದನ್ನು ಸರಿ ಮಾಡಿಕೊಡ್ಬೇಕು, ಯಾವುದೇ ಕಾರಣಕ್ಕೆ ಲಂಚ ಮತ್ತೊಂದು ಅವರಿಗೆ ಸುಲಿಗೆ ಮಾಡುವಂಥದ್ದು ಆಗಬಾರ್ದು ಅಂತ ಹೇಳಿದ್ದೀವಿ.
हाँ।
ಅದೇ ರೀತಿ ನಮ್ಮ PAಗೂ ಜವಾಬ್ದಾರಿ ಹಾಕಿದ್ದೀವಿ. ನಾನೇ ತಹಸೀಲ್ದಾರ್ಗೆ ಹೇಳಿ ಟೈಮ್ ಲೈನ್ ಕೊಟ್ಟು ಇವೆಲ್ಲ ದಾಖಲೆಗಳು ರೆಡಿ ಮಾಡಿಸಿ, ಮುನ್ನಾಣಪ್ಪನವ್ರು ಇಲ್ಲೇ ಇದ್ದಾರೆ. ಮಸ್ತೇನಹಳ್ಳಿಗೆ ಅವ್ರಿಗೆಲ್ಲ ಅವರಿಂದನೇ ಮಸ್ತೇನಹಳ್ಳಿ ಕೈಗಾರಿಕೆದು ನಾನು ಶುರು ಮಾಡಬೇಕಾದ್ರೆ ಅವರು ನನಗೆ ಮಾಹಿತಿ ಕೊಟ್ಟಿದ್ರಿಂದ ನಾನು ಶುರು ಮಾಡಿದ್ದೆ ಅವಾಗ 2010ರಲ್ಲಿ. ಅವ್ರು ಹೇಳ್ಬಿಡ್ಲಿ, ಮಸ್ತೇನಹಳ್ಳಿದು ಕೈಗಾರಿಕಾ ಪ್ರದೇಶದ್ದು ದಳ್ಳಾಳಿಗಳು ಇಲ್ದಿರಾ, ದಳ್ಳಾಳಿಗಳು ರೈತರ ಹತ್ರ ಸುಲಿಗೆ ಮಾಡ್ತೀರಾ, ಪರಿಹಾರ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಅಂತ ಮಾತನ್ನು ಹೇಳ್ಬಿಡ್ಲಿ. ಈಗ ಇವತ್ತಿಗೂ ಅಷ್ಟೇ ಸಮಸ್ಯೆ ಎಲ್ಲ ಅವರೇ ಅಣ್ಣ ತಮ್ಮಂತರಿಗೆ ಗಲಾಟೆ ಇಕ್ಕೋದು. ಯಾರು ಕೊಡಲ್ಲ ಅಂತಾರೆ ದುಡ್ಡು, ಅಲ್ಲಿ ಒಂದು ಕೇಸ್ ಹಾಕ್ಸೋದು, ಅವ್ರ ಹೆಣ್ಮಕ್ಳ ಕೈಲಿ ಇನ್ನೊಬ್ರ ಕೈಲಿ ಕೇಸ್ ಹಾಕ್ಸೋದು, ಇವೆಲ್ಲ ಕೆಲಸಗಳನ್ನ ಮಾಡಿದ್ರು. ನಾನು
हाँ हाँ।
13/8/2024ಕ್ಕೆ ನಾನು ಮಿನಿಸ್ಟ್ರಿಗೆ ಲೆಟ್ರ್ ಕೊಟ್ಟು ನೇರವಾಗಿ ರೈತರ ಅಕೌಂಟ್ಗೆ ಯಾವುದೇ ರೀತಿ ಇದಾಗಬಾರ್ದು, ನಿಮ್ಮ ಸಮ್ಮುಖದಲ್ಲೇ ಆಗಬೇಕು, ನೀವು ಬರಬೇಕು.
मालूम मालूम, बोलो हाँ।
ಈಗ ಅವರು ನೇರವಾಗಿ ಅಕೌಂಟ್ಗೆ ಹಾಕಿದ್ದಾರೆ, ಆನ್ಲೈನ್ ಟ್ರಾನ್ಸ್ಫರ್ ಆಗಿದೆ. ಆದರೆ ಚೆಕ್ ಕೊಡೋ ಥರ ನಾವು ಮಾಡಿ, ನಾವು ಚೆಕ್ ಕೊಟ್ಟ ಮೇಲೆ ಸಾಯಂಕಾಲಕ್ಕೆ ಟ್ರಾನ್ಸ್ಫರ್ ಆಯಿತು. ಈ ಥರ ಲೆಟ್ರ್ ಕೊಟ್ಟಿದ್ದೀನಿ ನಾನು. ಪಾಪ ಇವರು ಹತಾಶರಾಗ್ಬಿಟ್ಟು ಅಧಿಕಾರಿಗಳು ಇನ್ನೊಬ್ಬರ ಮೇಲೆ ಆರೋಪ ಮಾಡುವಂಥದ್ದು ಮಾಡ್ತಾ ಇದ್ದಾರೆ. ಈಗ ನನ್ನ ಹತ್ರ ಶಿವಶಂಕರ್ ರೆಡ್ಡಿ ಅವರು ಒಂದು ಲಿಸ್ಟ್ ಕೊಟ್ಟರು. ಇಲ್ಲಿ ನಾನು ಅದನ್ನು ಸುಮ್ಮನೆ with phone numbers KIADB agents from Chintamani ಅಂತೇಳಿ ಇಲ್ಲೊಂದಷ್ಟು ಜನ ಹೆಸರು ಕೊಟ್ಟರು. ಇದು ನಾನು ತೋರ್ಸೋಕೆ ಹೋಗಲ್ಲ, ಮುನ್ನಾಣಪ್ಪನವ್ರು ತೋರಿಸ್ತೀನಿ. ಹಾಂ, ಎಲ್ಲ ಕಡೆ ಇಡೀ ಜಿಲ್ಲೆಗೆ ಹೋಗಿದ್ದಾರೆ. ಯಾರು ಸೃಷ್ಟಿ ಇವರು? ಯಾರು ಬೇಜವಾಬ್ದಾರಿಯ ಸೃಷ್ಟಿ ಇವರು? ಯಾರು ಬೇಜವಾಬ್ದಾರಿಯಿಂದ ಅಲ್ಲಿ ಒಬ್ಬ ಚುನಾಯಿತ ಶಾಸಕರು ಸ್ವಲ್ಪ ಜವಾಬ್ದಾರಿ ವಹಿಸ್ಕೊಂಡು, ಅಧಿಕಾರಿಗಳು ತಪ್ಪು ಮಾಡ್ತಾರೆ ಇಲ್ಲ ಅಂತ ನಾನು ಹೇಳಲ್ಲ, ಒತ್ತಡ ಹಾಕಿ ರೈತರ ಹತ್ರ ಸುಲಿಗೆ ಆಗಬಾರ್ದು ಅಂತ ಮಾಡಿದಿದ್ರೆ ಈ ದಳ್ಳಾಳಿನ ಉಟ್ಕೊಳ್ತಿದ್ರ? ಸುಮ್ಮನೆ ನನ್ನ ಕೈಲಿ ಮಾತಾಡ್ಸಕ್ಕೆ ಹೇಳ್ತಾ ಇದ್ದಾರೆ. 250 ಗಿಡ ಯಾರಾದ್ರೂ ಎಲ್ಲಾದ್ರೂ ಮಾವಿನ ಗಿಡ ಹಾಕಿರೋದು ನೋಡಿದ್ದೀರಾ? ಒಂದ್ ಎಕರೆಗೆ 210, 250.
ಹಾಂ, ವೆಂಕಟೇಶ್ ಎಷ್ಟು? 250 ಗಿಡ. ಯಾರ್ಯಾರು ಕೊಂಗನಹಳ್ಳಿಯವರು ಲೀಡರ್ಗಳು ರಾಜಮಂಡ್ರಿ ಖಮ್ಮಮ್ಮಿಂದ ಗಿಡಗಳು ತಂದು ವ್ಯವಹಾರ ಮಾಡಿರೋದು ಗೊತ್ತಾ? ಯಾರ್ಯಾರು ಅದಕ್ಕೆ ಪರಿಹಾರ ತಗೊಂಡಿದ್ದಾರೆ? 25,000 ಒಂದು ಮಾವಿನ ಗಿಡಕ್ಕೆ ಲೆಕ್ಕ ಹಾಕಿ, 250 ಇಂಟು 25,000 ಯಾವ ರೀತಿ ಮೋಸ ಮಾಡಿದ್ದಾರೆ. ಸಾಮಾನ್ಯವಾಗಿ ಹಾಕೋದು 40 ಗಿಡ. ನಾನು ಹಾಕಿದ್ದೀನಿ ನಮ್ಮ ಮಾವಿನ ತೋಟದಲ್ಲಿ, ತೆಂಗಿನ ತೋಟದಲ್ಲಿ 15 ಅಡಿ ತೆಂಗಿನ ಮರ ಬಿಟ್ಟು ಆ ಕಡೆ ಈ ಕಡೆ 15 ಅಡಿಗೆ ಒಂದೊಂದು ಗ್ಯಾಪ್ ಕೊಟ್ಟು ಕೆಲವು ಕಡೆ 12 ಅಡಿಗೂ ಮಾವಿನ ಗಿಡ ಹಾಕಿದ್ದೀನಿ. ಡೆನ್ಸ್ ಪ್ಲಾಂಟೇಶನ್ ಅಂತಾರೆ, ಇನ್ನ ಕೆಲವು ಕಡೆ ಹತ್ತಿರ ಹಾಕ್ತಾರೆ. ಬಟ್ ನಮ್ಮ ಕಡೆ ಯಾರು ಡೆನ್ಸ್ ಪ್ಲಾಂಟೇಶನ್ನು ಹಾಕಿಲ್ಲ. ಇದೆಲ್ಲ ಅಧಿಸೂಚನೆ ಆದ್ಮೇಲೆ ಇವನ್ನೆಲ್ಲ ಮಾಡಿ ಅಧಿಕಾರಿಗಳ ಜೊತೆ ಶಾಮೀಲಾಗಿ, ಅಧಿಕಾರಿಗಳು ಶಾಮೀಲಾಗಿ ಆ ಸಂದರ್ಭದಲ್ಲಿ ಇದೆಲ್ಲ ಇವರು ಕಣ್ ಕೆಳಗಡೆನೆ ಆಗಿದೆ ಎಲ್ಲ ಅವ್ಯವಹಾರ. ಇದನ್ನ ಅವರು ಒಂದ್ ದಿವಸ ಮಾತಾಡಿಲ್ಲ. ಇವೆಲ್ಲ ಮಾಡಿದ್ದಾರೆ, ಸಮಸ್ಯೆಗಳು ಸೃಷ್ಟಿಯಾಯಿತು, ಇವತ್ತಿಗೆ ಪರಿಹಾರ ಆಗಿಲ್ಲ. ಅದನ್ನ ನಾವು ಇವತ್ತೆಲ್ಲ ಇವತ್ತು ಈ ಅಧಿಕಾರಿಗಳನ್ನು ಇಟ್ಕೊಂಡು ನಾವು ನಮ್ಮ ತಹಸೀಲ್ದಾರು, AC, DC ಎಲ್ಲರ ಹತ್ರ ಇವತ್ತು ರೈತರಿಗೆ ಅನ್ಯಾಯ ಆಗಬಾರ್ದು ಅಂತೇಳಿ ಇವತ್ತು ಅವರಿಗೆ ಪರಿಹಾರ ಕೊಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ಅದನ್ನು ದಾಖಲಾತಿಗಳು ಸರಿ ಮಾಡಿ ರೀನೋಟಿಫಿಕೇಶನ್ ಮಾಡಿ ಮತ್ತೊಂದು ಮಾಡಿ ಇವೆಲ್ಲ ರೈತರಿಗೆ ನ್ಯಾಯಬದ್ಧವಾಗಿ ಮಂಜೂರಾಗಿರ್ತಕ್ಕಂಥ ಜಮೀನಿಗೆ ಪರಿಹಾರ ಸಿಗುವಂಥದ್ದಕ್ಕೆ ಎಲ್ಲ ದಾಖಲಾತಿಗಳನ್ನು ಒಂದು ದಾರಿಗೆ ತಂದಿದ್ದೀವಿ. ಇದೆಲ್ಲ ಏನೂ ಮಾಡಲಿಲ್ಲ. ಅದರಿಂದ ಈ ಥರ ದಲ್ಲಾಳಿಗಳು ಸೃಷ್ಟಿ ಮಾಡಿಬಿಟ್ಟು ವಿನಾಕಾರಣ ಇಲ್ಲ ಸಲ್ಲದ ಹೇಳಿಕೆ, ಈ ಮನುಷ್ಯ ಹೇಳಿಕೆ ಕೊಟ್ಟ ಅಂತೇಳಿ ಈ ಮನುಷ್ಯ ಇಲ್ಲಿ ಕುಯ್ ಅಂದ್ರೆ ಅಲ್ಲಿ ಕೊರೋ ಅಂತಾನೆ ಇನ್ನೊಬ್ಬ ಚಿಕ್ಕಬಳ್ಳಾಪುರದಲ್ಲಿ. ಅವನ ಯೋಗ್ಯತೆಗೆ 1 ಎಕರೆ ಕೈಗಾರಿಕೆ ಮಾಡೋಕ್ಕಾಗ್ಲಿಲ್ಲ, 1 ಎಕರೆ ಆ ಯೋಗ್ಯತೆಗೆ. ತಿರ್ಗಾ ಹೇಳ್ತಾನೆ ಕಮಿಷನ್ಗೋಸ್ಕರ ಮಾಡ್ತಾ ಇರೋದು ಅಂತಾರೆ. ಎಲ್ಲ ಅವ್ರ ಥರನೇ ಅನ್ಕೊಂಡ್ಬಿಟ್ಟಿದ್ದಾರೆ. ನಾನು ಹೇಳಿದ್ದೀನಿ ಅವ್ರ ಬಗ್ಗೆ. ಇವತ್ತು ಪಾಪ ಯಾರೋ ನಮ್ಮ ಪತ್ರಿಕೆಯಲ್ಲೆಲ್ಲ ಕೆಲವರು ಬರೆದಿದ್ದಾರೆ, ರಾತ್ರಿ ಸಂಚಾರಿ ಅವರು, ರಾತ್ರಿ ಹೊತ್ತು ಎಲ್ಲ ವ್ಯವಹಾರ ಮಾಡೋದು ಅಂತೇಳಿ. ಇವೆಲ್ಲ ಅದಕ್ಕೆ ನಾನು ಪದೇ ಪದೇ ಹೇಳೋಕೆ ಇಷ್ಟ ಆಗಲ್ಲ. ನಾನು ಯಾಕೆ ಇವೆಲ್ಲ ಈ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದರೆ, ನಿಮಗೆ ಗೊತ್ತಿದೆ ನಮ್ಮ ನಡವಳಿಕೆ ಯಾವ ರೀತಿ ಇರ್ತದೆ, ನಾವು ಯಾವ ರೀತಿ ಬೆಳೆದು ಬಂದಿದ್ದೀವಿ. ಆ ರೀತಿ ಏನಾದರೂ ಅವರ ಮಾಡಿದ ರೀತಿಯಲ್ಲಿ ನಾವು ಮಾಡೋಕ್ಕಿದ್ದಿದ್ರೆ, ಆ ರೀತಿ ನಾನು 2004-8ರಲ್ಲಿ ಆ ರೀತಿ ನಡ್ಕೊಂಡಿದ್ದಿದ್ರೆ, 2013ರಲ್ಲಿ ಅದೇನೋ ಸೇರಿಕೆ ಸವಾ ಸೇರ ಏನದು ಸೇರಿಕೆ ಸವಾ ಸೇರು ಅಂತ ನಾನು ಹೊಡೆದಿದ್ದಿದ್ರೆ ದುಡ್ಡು ಮಾಡಿಬಿಟ್ಟು ಇವ್ರು ಎಲ್ಲಿರ್ತಾ ಇದ್ರು?
ಸರಿ ಸವಾ ಸರಿ.
ಚಿಂತಾಮಣಿ ಕಾಲಿಡಕ್ಕಾಗ್ತಿತ್ತಾ? ಕಾಲಿಡಕ್ಕಾಗ್ತಿತ್ತ? ಅವತ್ತು ಎಷ್ಟು ನಾವು ಸೋತಿದ್ದು? 1600 ಓಟಲ್ಲಿ ಸೋತಿದ್ದವು. ಇವೆಲ್ಲ ಸ್ವಲ್ಪ ಯೋಚನೆ ಮಾಡಬೇಕು. ನಾವು ಆ ಸಿದ್ಧಾಂತಕ್ಕಿಲ್ಲ, ನಾವು ಕೆಲಸ ಮಾಡಿದ್ದೀವಿ, ನಾವು ಯಾವುದೇ ರೀತಿ ಆ ಥರ ತಪ್ಪು ದಾರಿಗಳಲ್ಲಿ ಹೋಗಿಲ್ಲ ಅಂತೇಳಿ ನಾವು ಪ್ರಾಮಾಣಿಕವಾಗಿ ಚುನಾವಣೆಯಲ್ಲಿ ನಾವು ಹೋದ್ವಿ.
ಆದರೆ ಆಯಿತು, ಜನ ತೀರ್ಮಾನ ಕೊಟ್ಟರು. ಈಗ 10 ವರ್ಷ ಆಯಿತು, ಈಗ ಮತ್ತೆ ಅವಕಾಶ ಕೊಟ್ಟಿದ್ದಾರೆ. ಈಗ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ಈಗ ಹೆಚ್ಚು ಸಮಯ ನಾನು ತೆಗೆದುಕೊಳ್ಳೋದಿಲ್ಲ. ನಾನು ನಿಮ್ಗೆ ಹೇಳೋವಂಥದ್ದು, ನೀವು ಈ ಬೂಟಾಟಿಕೆ ಹೇಳಿಕೆಗಳಿಗೆ ನೀವು ಪ್ರತಿರೋಧ ವ್ಯಕ್ತಪಡಿಸಬೇಕು, ನೀವು ವಾಪಸ್ ಹೇಳಬೇಕು. ಕಣ್ಣು ಮುಂದೆ ಆಗ್ತಾ ಇರುವಂಥ ಕೆಲಸಗಳು, ನಿಮ್ಮೂರಲ್ಲಿ ನಿಮ್ಮ ಗ್ರಾಮಗಳಿಗೆ ಸಂಪರ್ಕ ರಸ್ತೆಗಳು, ಇವೆಲ್ಲ ಆಗ್ತಾ ಇರುವಂಥದ್ದನ್ನು ಹೇಳಬೇಕು. ಆ ರೋಡ್ ಕೂಡ చెప్పినానಪ್ಪ, మల్కాపురం రోడ్డు అక్కడ టచ్ అయ్యేదానికి అది కూడా సూట్ చెప్పిన. ఇమాంపురం గేట్ ఇంకా అది కూడా సూట్ చెప్పిన. ಯಾವ ರೋಡ್ ಇಷ್ಟಿಲ್ಲ ప్రతి ఒక్కటి పింగాన్పల్ల ఇంకా చెప్పైతే అది కూడా చేర్పిస్తాను.
కత్తిరిగుప్పు రోడ్.
ಯಾವುದೇ కత్తిరిగుప్పల ఇంకా మీ ఊర్లో కొంచెం పీస్ ఉంది, అది కూడా తిరుగా పింగాన్పల్ల ఇంకా మీ ఊర్లోకి ఒక రోడ్ ఉంది, అది చూపిస్తాను.
మా ఊర్లో బొమ్మేకల్.
ఇవన్నీ ఒకటి ఒకటి అన్నీ ఫస్ట్ ఎక్కువగా ఊర్లు కనెక్ట్ అయ్యేది, ఊర్లు జనాలకి అనుకూలమయ్యేది బస్ పారాయణ
బొమ్మేకల్, బొమ్మేకల్ ఇంపార్టెంట్. నా
సార్, ನಮ್ಮ ಗೇಟಿಂದ ನಮ್ಗೆ ಇಂಪಾರ್ಟೆಂಟ್
ఇట్లా.
బొమ్మేకల్ ఇంపార్టెంట్.
ಬೊಮ್ಮೆಕಲ್.
బొమ్మేకల్ ఇంపార్టెంట్ కైవారం.